ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye bye, thank you everyone.
ನೋಡಿ ಕೊಡದಂಗೆ ಮಾಡಿದ್ದೀನಿ.
Hi, welcome back to my YouTube channel. ಇವತ್ತು ನಾವು ಹೊಲದಲ್ಲಿ ಏನೇನು ಕೆಲಸ ಆಯಿತು ಅಂತಂದರೆ ರಾಗಿನ ತೂರೋದಕ್ಕೆ ಅಂತಲೇ ಬಂದ್ವಿ. ಬಟ್ ರಾಗಿ ತೂರೋಕ್ಕಾಗಲಿಲ್ಲ, ಯಾಕೆ ಅಂದರೆ ಗಾಳಿ ಇರಲಿಲ್ಲ. ಹಂಗಾಗಿ ಅದನ್ನು ಮನೆಗೆ ತುಂಬ್ಕೊಂಡೋಗಿ ಯಾವುದಾದ್ರೂ ಮಿಷಿನ್ ಬಂದರೆ ತುಂಬೋಣ ಅಂದ್ಕೊಂಡು ಸರಿ ತೂರೋಣ ತೂರ್ಸೋಣ ಮಿಷಿನಲ್ಲಿ ಅಂತ ಹೇಳ್ಬಿಟ್ಟು ಹಾಗೆ ತುಂಬ್ಕೊಂಡಿದ್ದೀವಿ. ಮನೇಲೇ ಚೀಲದಾಗೆ ಮನೆಗೆ ಹಾಕ್ಕೊಂಡಿದ್ದೀವಿ. ಇವಾಗ ಇಲ್ಲೊಬ್ಬರು ನಮ್ಮ ಮನೆಯವ್ರ ಫ್ರೆಂಡು ಏನಕ್ಕೋ ಶೆಡ್ ಹತ್ರ ಬನ್ನಿ ಅಣ್ಣ ಅಂತ ಕರೀದ್ರು. ಹಂಗಾಗಿ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ, ನಾನು ನಮ್ಮ ಮನೆಯವರು. ಬಟ್ ನಾನು ಆ ಶೆಡ್ ನೋಡಿರ್ಲಿಲ್ಲ. ನಮ್ಮ ಮನೆಯವರು ಇವತ್ತು ಯಾಕೋ ಬಾ ಹೋಗಿ ಬರೋಣ ಅಂತ ಕರೆದ್ರು, ಹಂಗಾಗಿ ಹೋಗ್ತಾ ಇದ್ದೀವಿ. ಇನ್ನು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಆ ಈ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನೆಕ್ಸ್ಟ್ ನಿಮ್ಮ ಮನೆ ಕಟ್ಟೋದೇ ಬೇಡಣ.
ಇವತ್ತಿನ್ನು ಮೂರು ದಿನ ಬರೋಣ.
ಇವಾಗ ನೀವು ನೋಡ್ತಿರೋದು ನಮ್ಮೂರವ್ರದ್ದೇ ಶೆಡ್ಡು. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಶೆಡ್ನ ಅಂದರೆ ನಿಜವಾಗ್ಲೂ ನಮ್ಮ ತಿಪಟೂರು ತಾಲೂಕಲ್ಲಿ ಈ ಥರ ಶೆಡ್ನ ನಾನು ಫಸ್ಟ್ ಟೈಮ್ ನೋಡಿರೋದು. ಅಂದರೆ ತಿಪಟೂರು ತಾಲೂಕಿಗೆ ಇದೇ ಥರ ಫಸ್ಟ್ ಟೈಮ್ ಕಟ್ಟಿರೋದು ಅಂತಲೂ ಹೇಳ್ತಾ ಇದ್ರು.
ಚೆನ್ನಾಗಿ ಮಾಡೈತಲ್ವಾ?
ಅವ್ರ ಶೆಡ್ಡಿಗೆ ಹೋದಾಗ ನೋಡ್ಕೊಂಡ್ವಿ, ಅವ್ರು ಆಲ್ರೆಡಿ ಚಂದ್ರಿಕೆ ಹಾಕಿದ್ರು. ನಾನು ನಮ್ಮ ಮನೆಯವ್ರು ಕರ್ಕೊಂಡು ಹೋದ್ರಲ್ಲ ಅಂತ ಬಿಟ್ಟು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಿಟ್ಟು ಅವ್ರನ್ನ ಕೇಳಿಕೊಂಡೆ ವೀಡಿಯೋ ಮಾಡ್ಕೊಂಡೆ. ಯಾಕೆಂದರೆ ಒಬ್ಬೊಬ್ಬರು ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಕೊಡಲ್ಲ. ಬಟ್ ಆ ಅಣ್ಣ ಏನನ್ನಲಿಲ್ಲ, ವೀಡಿಯೋ ಫೋಟೋ ಏನಾದರೂ ತಕ್ಕೊಳ್ರಿ ಅಂತ ಹೇಳ್ಬಿಟ್ಟು ಇದು ಮಾಡಿದರು. ಹಂಗಾಗಿ
ಆಲ್ರೆಡಿ.
ಹಾಗೆ ಆ ಶ ಅಣ್ಣನ ಶೆಡ್ ನೋಡಿಕೊಂಡು ಮತ್ತೆ ವನ್ವಳಿಗೆ ಹೋಗಬೇಕು, ನಮ್ಮ ಮನೆಯವರು ಬ್ಯಾಂಕಿಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬ್ಯಾಂಕಿಗೆ ಕರ್ಕೊಂಡು ಹೋದರು. ಬ್ಯಾಂಕಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಅಲ್ಲಿಗೂ ನಮ್ಮ ಮನೆಯವರು ಮುಂದೆನೇ ಅದೇನೋ ಬೇರೆ ಕೆಲಸ ಅನಿಸುತ್ತೆ, ಹಾಗಾಗಿ ಅವ್ರು ಬೇಗನೆ ಕೆಲಸ ಮುಗಿಸ್ಕೊಂಡ್ರು. ನಾನು ಕೂತಿದ್ದೆ ಸುಮ್ಮನೆ. ಹಾಗೆ ಅಲ್ಲಿ ಗೋಬಿ ತುಂಬ ತಿಂದ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಹೇಳಿದ್ರು. ಗೋಬಿ ತೊಗೊಂಡ್ವಿ ಮತ್ತು ರೈಸ್ ತೊಗೊಂಡ್ವಿ. ಈ ಕಡೆ ಹೊನ್ನಾಳಿ ಸೈಡಲ್ಲಿ ಗೋಬಿ ಅಂಗಡಿ ಸಖತ್ತಾಗಿ ಮಾಡ್ತಾರೆ. ಗೋಬಿ ಆಗಿರ್ಬೋದು, ಫ್ರೈಡ್ ರೈಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ತಿರುಗಿ ಬೆಳಗ್ಗೆ ಎದ್ಬಿಟ್ಟು ನಮ್ಮ ಮನೆಯವರು ನೀರಿಗೆ ಕಚ್ತಾಯಿದ್ರು. ನಾನು ಎದ್ಬಿಟ್ಟು ಮಾಮೂಲಿ ಬಾಗಿಲು ಸಾರಿಸ್ಬೇಕಾಗಿತ್ತು. ಅವರು ಚಳಿಗೆ ಮಾ ಫಸ್ಟು ಎದ್ದ ತಕ್ಷಣವೇ ಅವರು ಸಗಣಿ ಎಲ್ಲ ಬಾಚಾಕ್ಬಿಟ್ಟು ನೀರಿಗೆ ಕಚ್ಬಿಡ್ತಾರೆ. ಹಾಗೆ ನಾ.
ಓಕೆ, ಈ ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ನೋಡಿ. ಓಕೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬಾಗ್ಲೆ ಸಾರಿಸೋಣ ಅಂತ ಬಿಟ್ಟು ಬಂದೆ. ಹಾಗೆ ನಮ್ಮ ಮನೆಯವರು ಹಸುಗಳನ್ನೆಲ್ಲ ಹೊರ ಕಟ್ತಾಯಿದ್ರು. ಹಸುಗಳು ಹೊರ ಕಟ್ಟೋಕ್ಕೂ ಮುಂಚೆ ಒಂದು ಕರ ಮುಂದೆ ಬಂತಲ್ಲ, ಇದನ್ನ ಇಟ್ಕೋ ಅಂತ ಹೇಳಿದರು. ಹಂಗಾಗಿ ನಾನು ಆ ಕರ ಇಟ್ಕೊಂಡೆ. ಅಂದರೆ ನಾನು ಕಟ್ತೀನಿ, ಬಟ್ ನನ್ನ ನಾನು ಕಟ್ಟೋದು ನಮ್ಮ ಮನೆಯವ್ರಿಗೆ ಬಿಗಿ ಅನಿಸಲ್ಲ, ಅದು ಕ ಎಲ್ಲಾದರೂ ಬಿಚ್ಕೊಂಡ್ಬಿಡುತ್ತೆ ಅನ್ನೋ ಅಂತ ಹೇಳ್ಬಿಟ್ಟು ನನಗೆ ಕಟ್ಟೋಕ್ಕೆ ಹೇಳಲ್ಲ. ಹಂಗಾಗಿ ನಾನು ಸಗಣಿ ಎಲ್ಲ ನಾನೇ ಗುಡಿಸೋದು. ಹಾಗೆ ಹಾಲು ಕರಿಯೋ ಹಸ ಒಂದು ಬಿಟ್ಬಿಟ್ಟು ಇನ್ನು ಮೂರು ಹಸಗಳನ್ನ ಹೊರ ಕಟ್ಟಿದ್ರು ನಮ್ಮ ಮನೆಯವರು. ಹಾಗೆ ನಾನು ಡೈಲಿ ಗುಡಿಸ್ತೀನಿ, ಬಟ್ ನಮ್ಮ ಮನೆಯವ್ರು ಏನಾದರೂ ಕೆಲಸ ಇತ್ತು ಅಂದರೆ ಒಂದೊಂದು ಸರಿ ಗುಡಿಸಲ್ಲ, ಹಂಗಾಗಿ ನಾನೇ ಗುಡಿಸ್ತೀನಿ. ಅದಕ್ಕೆ ಒಂದು ಅರ್ಧ ಗುಡಿಸ್ಕೊಳ್ಳೋಣ, ನಮ್ಮ ಮನೆಯವ್ರಿಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೊಂದು ಅರ್ಧ ಗುಡಿಸ್ತಾ ಇದ್ದೆ. ನನಗಂತೂ ಖುಷಿಯಪ್ಪ ಈ ಥರ ಏನೇ ಆಗಲಿ ಮನೇಲಿದ್ದಾಗ ಇದ್ದಷ್ಟು ಖುಷಿ ಇರೋದು ಅಂದರೆ. ಆಮೇಲೆ ಕೆಲಸ ಹೊರಗಡೆ ಬೆಂಗಳೂರಲ್ಲೆಲ್ಲ ಕೆಲಸ ಮಾಡಿ ಬಂದಿರೋದ್ರಿಂದ ಹೇಳ್ತಾ ಇರೋದು. ಬೆಂಗಳೂರಲ್ಲಿ ಇಷ್ಟು ನೆಮ್ಮದಿಯಾಗಿ ಇರ್ತಾನೆ ಇರೋಕ್ಕೆ ಆಗ್ತಾ ಇರಲಿಲ್ಲ. ಏನಕ್ಕೆ ಅಂತಂದರೆ ಬೆಳಗ್ಗೆನೇ ಬೇಗ ಎದ್ದೇಳಬೇಕು, ಹೋಗಬೇಕು. ಅದರಲ್ಲೂ ಫಸ್ಟ್ ಶಿಫ್ಟ್ ಫಸ್ಟ್ ಶಿಫ್ಟ್ ಅಂತ ಸೆಕೆಂಡ್ ಶಿಫ್ಟ್ ಅಂತ ಬರ್ತಿತ್ತು. ಆ ಟೈಮಲ್ಲಂತೂ ನಮಗೆ ನೀಟಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಫಸ್ಟ್ ಶಿಫ್ಟ್ ಹೋಗಿ ಬಂದರೆ ಮತ್ತೆ ಮಧ್ಯಾಹ್ನ ಬರ್ತಿದ್ವಿ, ಮಧ್ಯಾಹ್ನ ಒಂದು ಎರಡು ಅವರ್ ಮಲ್ಕೊತಿದ್ವಿ, ಮತ್ತೆ ಸಂಜೆ ಆಗ್ತಿತ್ತು, ಮತ್ತೆ ತಿರ್ಗಿ ಬೆಳಗ್ಗೆ ಹೋಗ್ಬೇಕಲ್ಲಪ್ಪ ಅಂತ ಚಿಂತೆ ಆಗ್ತಿತ್ತು. ಹಾಗೆ ಸಗಣಿ ಎಲ್ಲ ಗುಡಿಸಾಯಿತು, ಮತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಫಿ ಮಾಡು ಅಂತ ಹೇಳಿದರು. ನಾನು ಯಾವಾಗಲೇ ಎದ್ಬಿಟ್ಟು ದೇವ್ರ ಮನೆ ಫಸ್ಟ್ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಕಾಫಿ ಮಾಡೋಕೆ ಹೋಗ್ತೀನಿ.
ಹಾಗೆ ನಮ್ಮ ಮಾವ ಅವರು ಆ ಕಡೆ ಹೂಗೆಲ್ಲ ಕಿತ್ಕೊಂಬಂದಿದ್ರಲ್ಲ, ಅದರಲ್ಲೇ ನನಗೂ ಸ್ವಲ್ಪ ಎತ್ತಿಟ್ಟಿದ್ರು ಈ ಕಡೆ. ಮತ್ತು ಈ ಕಡೆ ಒಂದು ಕಡೆ ಕಾಫಿಗೆ ಇಟ್ಟಿದ್ದೆ, ಕಾಫಿನೂ ಕೂಡ ಮಳ್ತಾ ಇತ್ತು.
ಒಂದೆರಡು ನೀ ಕಚ್ಚು ಈರುಳ್ಳಿ ನೀರುಳ್ಳಿಗೆ ಇನ್ನೆರಡು ಕಚ್ಚಿದೆ.
ಹಾಂ, ಏನ ಎಲ್ಲಿಗೆ ನೀವೇ ಹಾಕ್ಬಂದ್ರೆ ಏನಾಗುತ್ತೆ? ಹಾಂ, ಕುತ್ಕ
ನೀನು ಕುಡಿತೀರಾ ಟೀಯಾ? ಇಲ್ಲ ಕುಡಿತೀಯ?
ಚಿನ್ನ. ಹಾಂ, ಬಂಗಾರ ಕಣಲ್ಲ, ಬಂಗಾರ.
ನಂಗೆ ಕೊಡಪ್ಪ. ಹಾಂ,
ಪಾಪ ತಿನ್ಸು.
ಜೋರು ಜೋರು ಒಲ್ಲ ಮಲ್ಲಪ್ಪ ಇದು ಬೆಂಕಿ ಮಲ್ಲಪ್ಪ.
ಹಾಂ,
ಅಪ್ಪಾಯ್ ಏನು ಅನ್ನಲ್ವ?
ಕಾಫಿ ಎಲ್ಲ ಕುಡ್ದಾಯ್ತು, ಇನ್ನೇನು ಕಸ ಗುಡ್ಸೋಣ. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಸೋಮಾರಿತನ. ಏನಕ್ಕೆ ಅಂತಂದರೆ ನೆಲ ತೊಳೆದಿ ನೆಲ ತೊಳೆಯಲ್ಲ ಸ ಏನಿದ್ರು ವಾರಗಳಲ್ಲಿ ವಾರಗಳಿದ್ದಾಗ ಮತ್ತು ಮಿಕ್ಕಿ ಟೈಮಲ್ಲಿ ಗುರುವಾರ ಮತ್ತು ಅಂದರೆ ವಾರದಲ್ಲಿ ಫೋರ್ ಡೇಸ್ ಅಷ್ಟೇ ನಾನು ನೆಲ ತೊಳೆಯೋದು. ಇನ್ನು ಮಿಕ್ಕಿದ ದಿನ ಕಸ ಗುಡಿಸ್ಕೋತೀನಿ. ಹಾಗೆ ಕಸ ಎಲ್ಲ ಗುಡಿಸ್ಕೊಟ್ಟೆ. ಇನ್ನೂ ಸ್ವಲ್ಪ ಪಾತ್ರೆಗಳಿದ್ವು, ಪಾತ್ರೆ ತೊಳೆಯೋಣ ಅಂದ್ಕೊಂಡು.
ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ನಾನ ಏನು ಮಾಡಲಿಲ್ಲ, ಹಾಗೆ ಪೂಜೆ ಮಾಡಿದೆ. ಯಾಕೆಂದರೆ ಸ್ನಾನಕ್ಕೆ ಇವತ್ತು ರಜೆ ಹಾಕಿದ್ದೀನಿ. ಹಾಗೆ ಪೂಜೆ ಎಲ್ಲ ಮುಗೀತು. ಆವಾಗಲೇ ಎಲ್ಲ ಪಾತ್ರೆಗಳೆಲ್ಲ ತೊಳೆದಿದ್ದೆ, ಪಾತ್ರೆಗಳೆಲ್ಲ ತೊ ನಮ್ಮ ಮನೆಯವ್ರನ್ನ ಏನು ತಿಂಡಿ ಮಾಡೋದು ಅಂತ ಕೇಳಿದೆ, ಉಪ್ಪಿಟ್ಟು ಮಾಡು ಅಂತಂದರು. ಹಾಗಾಗಿ ಉಪ್ಪಿಟ್ಟಿಗೆ ರವೆ ಹುರ್ಕೊಳ್ತಾ ಇದ್ದೆ. ಹಾಗೆ ನೈಟು ಸ್ವಲ್ಪ ಅನ್ನ ಜಾಸ್ತಿ ಮಾಡಿದ್ದೆ, ಅದಕ್ಕೂ ಒಗ್ಗರಣೆ ತೆಗ್ದ್ಬಿಟ್ಟು ಈ ಕಡೆ ಒಂದು ಕಡೆ ಉಪ್ಪಿಟ್ಟು ಮಾಡ್ಕೊಂಡು ಅದು ಚಿತ್ರಾನ್ನ ಕಲಿಸ್ದೆ. ನಮ್ಮ ಮನೇಲಿ ಆಲ್ರೆಡಿ ತಿಂತಾಯಿದ್ರು. ಆಮೇಲೆ ಇನ್ನೊಂದೇನು ಬಸ್ಸಾರು ಮಾಡೋಣ, ಮೊಳಕೆ ಕಟ್ಟಿದ್ದಾರೆ ನಮ್ಮ ಅತ್ತೆಯವರು ಅಂತೇಳ್ಬಿಟ್ಟು ಅವನ್ನ ತಗೊಂಡು ಇದು ಮಾಡೋಣ ಅಂತೇಳಿ ನಮ್ಮ ಮನೆಯವ್ರು ಹೇಳಿದರು. ಆಲ್ರೆಡಿ ಬಸ್ಸಾರು ಕೂಡ ಎಲ್ಲ ಮಿಕ್ಸಿ ಮಾಡಿಕೊಂಡು ಬಸ್ಸಾರು ಕೂಡ ರೆಡಿ ಆಯಿತು. ಒಂದು ಕಡೆ ಕಾಳು ಕೂಡ ರೆಡಿ ಮಾಡಿಕೊಂಡೆ. ಕಾಳು ಕೂಡ ಮಧ್ಯಾಹ್ನದ ಊಟಕ್ಕೆ ಆಲ್ರೆಡಿ ಹನ್ನೆರಡು ಗಂಟೆ ಆಗಿತ್ತಲ್ವ, ಹಂಗಾಗಿ ಮಾಡಿಟ್ಟೆ. ಇನ್ನೇನು ಮುದ್ದೆ ಮತ್ತು ಅನ್ನ ಮಾಡ್ಕೋಬೋದು ಅಂತೇಳ್ಬಿಟ್ಟು. ಮತ್ತು ಎಲ್ಲ
ಹಾಗೆ ಮಧ್ಯಾಹ್ನದ್ದೆಲ್ಲ ಕೆಲಸ ಅಂದರೆ ಸಾಂಬಾರೆಲ್ಲ ರೆಡಿ ಮಾಡಿದ್ನಲ್ಲ, ಮತ್ತೆ ತಿಂಡಿ ತಿಂದೆಲ್ಲ ಇಷ್ಟು ಪಾತ್ರೆಗಳಾಗಿದ್ದಾವೆ, ಪಾತ್ರೆಗಳೆಲ್ಲ ತೊಳಿಬೇಕು.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಇವತ್ತು ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ನಾನು ಬೆಳಗ್ಗೆ ಬೆಳಗ್ಗೆ ಕೊಡ್ತಾ ಇದ್ದೀನಿ, ಅವಳು ತೊಳಿತಾ ಇದ್ದಾಳೆ. ಈ ಕಡೆ ತೊಳ್ಕ ಚಿನ್ನ. ಹ್ಞೂ ಮನೇಲಿ ಹೆಣ್ಮಕ್ಳು ಇರಬೇಕು ಅಂದರೆ ಇದಕ್ಕೆ ಹೇಳೋದು. ಯಾರಿಗೆ ಹೆಣ್ಮಕ್ಳು ಇಷ್ಟ ಇಲ್ಲ ನೋಡಿ, ಇವ್ರು ನೋಡ್ಬಿಟ್ಟು ಕಲ್ತ್ಕೊಳ್ಳಿ. ಅಂದರೆ ಗಂಡ್ಮಕ್ಳು ಇಷ್ಟ ಇಲ್ಲ ಅಂತಲ್ಲ, ಗಂಡ್ಮಕ್ಳು ಕೂಡ ಇಷ್ಟನೇ, ಬಟ್ ಹೆಣ್ಮಕ್ಳು ಇದ್ದಂಗೆ ಆಗಲ್ಲ ಅಲ್ವಾ? ನೋಡಿ ಫ್ರೆಂಡ್ಸ್, ನಮ್ಮ ನಾ ಹೆಣ್ಮಕ್ಳಾದ್ರೆ ಅಮ್ಮ ನಾವು ಹೆಲ್ಪ್ ಮಾಡ್ತೀವಿ ಅಂತ ಬರ್ತಾರೆ, ಬಟ್ ಗಂಡ್ಮಕ್ಳು ಮಾಡ್ತಾರೆ ಇಲ್ಲ ಅಂತಲ್ಲ, ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ. ಆದಷ್ಟು ಹೆಲ್ಪ್ ಮಾಡೋದು ಹೆಣ್ಮಕ್ಳೇ ಅಲ್ವಾ ಅಮ್ಮಂದ್ರಿಗೆ, ಹಾಗಾಗಿ ಹೆಣ್ಮಗು ಇರಬೇಕು.
ಹ್ಞೂ ಸಾಕು ಮಗನೇ, ಸಾಕು. ಅದನ್ನ ಇವಾಗ ಅಲ್ಲಿ ಹಾಕು, ಅದ್ರೊಳಗೆ ಇಡು. ಏನೋ ಅವರು ದೊಡ್ಡದಾಗಿ ಹೆಲ್ಪ್ ಮಾಡಲಿ, ಚಿಕ್ಕ ಚಿಕ್ಕದಾಗಾದ್ರೂ ಹೆಲ್ಪ್ ಮಾಡ್ತಾರಲ್ಲ, ತುಂಬ ಖುಷಿ ಆಗುತ್ತೆ. ಚಿನ್ನೋ ಚಿನ್ನೋ, ನನ್ನ ಮಗಳಿಗೆ ಡ್ರೆಸ್ಸು ದೊಡ್ಡದಾಗ್ಬಿಟ್ಟಿದೆ. ಅಂದರೆ ಅದು ಅವಳಿರೋ ಹೈಟಿಗೆ ಅದೇ ಉದ್ದ ಐತೆ. ಹ್ಞೂ ನೋಡಿ, ಇವಾಗ ತಾನೇ ಸ್ನಾನ ಮಾಡಿಸ್ಬಿಟ್ಟು ಅವಳು ಡೈಲಿ ಶ್ಲೋಕ ಹೇಳ್ತಾಳಲ್ವ, ಹಂಗಾಗಿ ಅವಳು ಶ್ಲೋಕ ಎಲ್ಲ ಹೇಳಿಸಾಯ್ತು. ಆಮೇಲೆ ಬಾದಾಮ್ ಕೊಡು ಅಂತ ಹೇಳಿದ್ಲು, ಬಾದಾಮ್ ಎಲ್ಲ ಬಾದಾಮ್ ಕೊಟ್ಟಿದ್ದೆ, ತಿಂತಾಯಿದ್ಲು. ಇವಾಗ ನಮ್ಮ ಮನೆಯವ್ರು ಏನಕ್ಕೋ ತೋಟಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿದರು. ಅವರೆಲ್ಲ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅಂದಿದ್ರು, ಬಟ್ ಅಲ್ಲಿಗೆ ನಾನು ನಾಳೆ ಹೋಗ್ತೀನಿ ಅಂದರು. ಆಮೇಲೆ ಇಲ್ಲಿ ವನವಳ್ಳಿ ಅಂತ ಬರುತ್ತೆ, ಅಲ್ಲೇ ನಮಗೆ ರೇಷನ್ ಎಲ್ಲ ತರೋದು. ರೇಷನ್ನು ಇವತ್ತು ಭಾನುವಾರ ಡೌಟ್ ಇರುತ್ತೆ, ಆಮೇಲೆ ಗ್ಯಾಸನ್ನು ತುಂಬಿಸ್ಕೊಂಬರ್ಬೇಕು ಅಂತ ಹೇಳ್ತಾಯಿದ್ರು. ಗ್ಯಾಸ್ ತುಂಬಿಸ್ಕೊಂಬರೋದಲ್ಲ ಅಂತೇಳಿ ಇನ್ನೇನು ಇವತ್ತು ರಜೆನೇ ಅಲ್ವಾ ಭಾನುವಾರ, ಹಾಗಾಗಿ ನಾಳೆನೇ ಎರಡು ಕೆಲಸ ಆಗುತ್ತೆ. ಸುಮ್ಮನೆ ಒಂದೊಂದು ಕೆಲ್ಸಕ್ಕೆ ಹೋಗಿ ಬರೋದೇನಕ್ಕೆ ಅಂತೇಳಿ ನಾಳೆ ಒಂದು ಕೆಲಸಕ್ಕೆ, ಅಂದರೆ ಎರಡು ಕೆಲಸನ ಮುಗಿಸ್ಕೊಂಬರ್ತೀವಿ ಅಂತ ಹೇಳ್ತಾಯಿದ್ರು.
ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ
ಓಕೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇ ಇ.
Okay, bye bye, thank you everyone.